ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ತುಂಬ ಸುಲಭವಾಗಿ ಕೂದಲಿನ ಎಲ್ಲ ಸಮಸ್ಯೆಗೂ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಕೆಲವರಿಗೆ ಹೋಮ್ ರೆಮಿಡಿ ಮಾಡೋದು ತುಂಬ ಕಷ್ಟ ಅನಿಸುತ್ತೆ, ಯಾಕಂದರೆ ಅದಕ್ಕೆ ತುಂಬ ಇಂಗ್ರೀಡಿಯೆಂಟ್ಸ್ ಬೇಕು ಮತ್ತು ಈಗಿನ ಬ್ಯುಸಿ ಸಮಯದಲ್ಲಿ ಅದನ್ನು ಮಾಡೋದು ಕೂಡ ತುಂಬ ಕಷ್ಟ ಆಗುತ್ತೆ. ನಾನಿವಾಗ ತೋರಿಸ್ಕೊಡೋ ಎಲೆಯಿಂದ ನೀವು ಐದು ನಿಮಿಷದಲ್ಲಿ ಹೋಮ್ ರೆಮಿಡಿನ ರೆಡಿ ಮಾಡ್ಬೋದು. ಹಾಗಾದರೆ ನನ್ನ hair ಸೀಕ್ರೆಟ್ ಏನು ಅಂತ ನೋಡೋಣ ಬನ್ನಿ. ಇದು ದಾಸವಾಳ ಹೂವಿನ ಗಿಡ. ಈ ಗಿಡದ ಎಲೆಯಿಂದನೇ ನಾನಿವತ್ತು ಕೂದಲಿನ ಸಮಸ್ಯೆಗೆ ಪರಿಹಾರವನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಇದನ್ನು ಹೇಗೆ ಅಪ್ಲೈ ಮಾಡ್ಕೊಳ್ಳೋದು, ಇದರಿಂದ ಏನೆಲ್ಲ ಬೆನಿಫಿಟ್ಟು, ಹಾಗೆ ಇದನ್ನು ಯಾರ್ಯಾರು ಉಪಯೋಗಿಸ್ಕೋಬಹುದು, ಹಾಗೆ ಉಪಯೋಗಿಸ್ಕೊಳ್ಬಾರ್ದು, ಅದನ್ನೆಲ್ಲ ನಿಮಗೆ ಡೀಟೇಲ್ಸ್ ಆಗಿ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲು ಇವಾಗ ನಾನಿಲ್ಲಿ ಚೆನ್ನಾಗಿರೋ ಎಲೆಗಳನ್ನೆಲ್ಲ ಕಟ್ ಮಾಡಿ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ವಾಶ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ತೊಳ್ಕೊಬೇಕು, ಅದರಲ್ಲಿ ಹುಳ ಎಲ್ಲ ಇರಬಾರ್ದು. ಯಾವುದೇ ಹೋಮ್ ರೆಮಿಡಿ ಮಾಡಿದರೂ ಕೂಡ ಕ್ಲೀನಾಗಿರಬೇಕು. ಹಾಗಾಗಿ ಅದನ್ನು ನೀಟಾಗಿ ತೊಳ್ಕೊಂಡು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಎರಡು ಮುಷ್ಟಿ ಆಗುವಷ್ಟು ದಾಸವಾಳ ಎಲೆಗಳನ್ನು ತಗೊಂಡಿದ್ದೀನಿ. ನಿಮ್ಮ ಕೂದಲಿನ ಲೆಂತ್ ಮೇಲೆ ನೀವೆಷ್ಟು ಬೇಕೋ ಅಷ್ಟು ಎಲೆಗಳನ್ನು ತಗೊಳ್ಳಿ. ಹಾಗೆ ಇದಕ್ಕೆ ಒಂದು ಲೋಟ ನೀರು ಹಾಕಿ ತರಿ ತರಿಯಾಗಿ ರುಬ್ಕೊಳ್ತಾ ಇದ್ದೀನಿ. ರುಬ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ಇನ್ನೊಂದು ಕಪ್ಪು ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಕೂಡ ಹಾಗೆ ನಿಮ್ಮ ಕೂದಲಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಹಾಕ್ಕೊಳ್ಳಿ. ನಂತರ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಇದು ಲೋಳೆ ರಸ ಅಲೋವೆರಾ ಜೆಲ್ ಥರನೇ ಲೋಳೆಯಾಗಿ ಬರುತ್ತೆ. ಅಲೋವೆರಾಗಿಂತನೂ ತುಂಬ ಲೋಳೆಯಾಗಿ ಬರ್ತದೆ. ಇದರಲ್ಲಿ ನೀವೆಷ್ಟು ನೀರು ಹಾಕ್ತೀರೋ ಅಷ್ಟು ಲೋಳೆ ರಸ ಸಿಗ್ತಾನೇ ಹೋಗುತ್ತೆ ಇದಕ್ಕೆ. ಇವಾಗ ಇನ್ನೊಂದು ಪಾತ್ರೆ ತಗೊಂಡು ಅದರಲ್ಲಿ ಒಂದು ಶುದ್ಧವಾದ ಬಟ್ಟೆನ ಇಟ್ಟು ಅದರಲ್ಲಿ ಸೋಸ್ಕೊಳ್ತಾ ಇದ್ದೀನಿ. ನೋಡಿ, ಎಲೆಗಳಿರಬಾರ್ದು, ಈ ಥರ ಸೋಸ್ಕೊಂಡು ಜೆಲ್ ಮಾತ್ರ ತಗೊಳ್ಬೇಕು. ಈಗ ನೋಡಿ ಲೋಳೆ ರಸ ಹೇಗೆ ಬರ್ತಿದೆ ಅಂತ. ಇದು ನೀವು ಅಲೋವೆರಾ ಜೆಲ್ಲಲ್ಲೂ ಕೂಡ ಇಷ್ಟೊಂದು ಲೋಳೆ ರಸ ಬರಲ್ಲ, ಆ ಥರ ಲೋಳೆ ರಸ ಸಿಗತ್ತೆ ನಮಗೆ ಇದರಲ್ಲಿ. ನೋಡಿ, ಈ ಥರ ನೀಟಾಗಿ ಹಿಂಡ್ಕೊಂಡು ಎಲ್ಲ ಲೋಳೆ ರಸನೂ ತಗೊಳ್ತಾ ಇದ್ದೀನಿ. ಇದು ತುಂಬ ಕೂದಲಿಗೆ ಬೆನಿಫಿಟ್ ತುಂಬ ಇದೆ ಇದರಲ್ಲಿ. ಈಗ ಅಲೋವೆರಾ ಜೆಲ್ಗಿಂತನೂ ಈ ದಾಸವಾಳ ಎಲೆಯ ಲೋಳೆ ರಸದಲ್ಲಿ ತುಂಬ ಬೆನಿಫಿಟ್ ಸಿಗತ್ತೆ ನಮ್ಮ ಕೂದಲಿಗೆ. ಮೊದಲನೇದಾಗಿ ನಾನು ನನ್ನ ಕೂದಲನ್ನ ಎಲ್ಲ ನೀಟಾಗಿ ಬಾಚ್ಕೊಳ್ತಾ ಇದ್ದೀನಿ. ಹಾಗೆ ನೈಟೇ ನಾನು ತಲೆ ಕೂದಲಿಗೆ ತೆಂಗಿನೆಣ್ಣೆಯನ್ನು ಹಚ್ಕೊಂಡಿದ್ದೀನಿ. ಇವಾಗ ಈ ಲೋಳೆ ರಸ ತೆಗೆದಿದ್ನಲ್ವ, ಅದನ್ನು ತಲೆಗೆ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ.
ಇದು ಹೊಸದಾಗಿರುವಂಥ ಹೋಮ್ ರೆಮಿಡಿ ಅಲ್ಲ, ಇದು ನೂರು ನೂರೈವತ್ತು ವರ್ಷದ ಹಳೆಯ ಕಾಲದಿಂದನೂ ಮೊದಲೆಲ್ಲ ಇದೇ ಥರ ದಾಸವಾಳ ಎಲೆಗಳನ್ನು ಅರೆದ್ಬಿಟ್ಟು ತಲೆಗೆ ಹಚ್ಕೊಳ್ತಿದ್ರು. ಇದನ್ನು ಸೀಕ್ರೆಟ್ನ ನಮಗೆ ಹಳೆಯ ಒಬ್ಬರು ಅಜ್ಜಿನೂ ಹೇಳಿದರು. ಹಾಗಾಗಿ ಇದನ್ನು ನಾವು ಚಿಕ್ಕ ವಯಸ್ಸಿಂದನೂ ಹೀಗೆ ಹಚ್ಕೊಳ್ತಾ ಬಂದಿದ್ದೀವಿ. ಇದು ತುಂಬ ಜನಗಳಿಗೆ ಗೊತ್ತು. ಮಲೆನಾಡು ಕಡೆ ಅಂತೂ ಎಲ್ಲರೂ ಈ ಥರ ಜಾಸ್ತಿ ಜನ ಹೀಗೆ ಇದನ್ನು ಉಪಯೋಗಿಸ್ಕೊಳ್ತಾರೆ. ನೋಡಿ, ಈ ಥರ ಬಕ್ತಲೆ ತೆಗೆದು ನೀಟಾಗಿ ಸ್ಕ್ಯಾಲ್ಪ್ಗೆಲ್ಲ ಹಚ್ಕೊಳ್ತಾ ಇದ್ದೀನಿ. ಇದು ನೆತ್ತಿಯಿಂದ ಹಿಡಿದು ಕೂದಲಿನ ತುದಿ ತನಕನೂ ಹಚ್ಚಬೇಕು. ಈ ಲಿಕ್ವಿಡ್ನ ವಾರಕ್ಕೆ ಎರಡು ಸಾರಿನಾದರೂ ಹಚ್ಚೋದ್ರಿಂದ ಕೂದಲು ಉದುರೋದು ಕ್ರಮೇಣವಾಗಿ ಕಡಿಮೆ ಆಗುತ್ತೆ, ಹಾಗೆ ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ, ಹಾಗೆ ಕೂದಲು ನೈಸಾಗಿ ಸ್ಮೂತ್ ಆಗುತ್ತೆ. ಹಾಗೆ ಕೆಲವೊಬ್ಬರಿಗೆ ನೆತ್ತಿ ಬಿಸಿಯಾಗಿ ಕಣ್ಣುರಿ, ತಲೆನೋವೆಲ್ಲ ಸ್ಟಾರ್ಟ್ ಆಗುತ್ತೆ. ಅಂಥ ಸಮಯದಲ್ಲಿ ಈ ಲಿಕ್ವಿಡ್ನ ಹಚ್ಚೋದ್ರಿಂದ ನೆತ್ತಿ ತಂಪಾಗಿ ಕಣ್ಣುರಿ, ತಲೆನೋವೆಲ್ಲ ಕಡಿಮೆ ಆಗುತ್ತೆ. ಇದು ದೇಹಕ್ಕೆ ತುಂಬ ತಂಪು. ಹಾಗಾಗಿ ಬಾಣಂತಿಯರು ಇದನ್ನು ಹಚ್ಚೋಕೆ ಹೋಗಬೇಡಿ. ಯಾಕಂದರೆ ಇದಕ್ಕೆ ನೀರು ಹಾಕಿ ನಾವು ಮಿಕ್ಸ್ ಮಾಡೋದ್ರಿಂದ ನೆತ್ತಿಗೆ ಬೇಗ ತಂಪು ತಗೊಳುತ್ತೆ. ಹಾಗಾಗಿ ಜ್ವರ, ಶೀತ ಎಲ್ಲ ಆಗೋ ಸಾಧ್ಯತೆ ಇರುತ್ತೆ. ಬಾಣಂತಿಗೆ ಜ್ವರ ಶೀತ ಬಂತು ಅಂದರೆ ಮಕ್ಕಳಿಗೂ ಕೂಡ ಬೇಗ ಬರುತ್ತೆ. ಹಾಗಾಗಿ ಬಾಣಂತಿಯರು ಅದಕ್ಕೆ ಮತ್ತು ಕೆಲವ್ರಿಗೆ ಶೀತ ಜ್ವರ ಎಲ್ಲ ಬಂದವರೆಲ್ಲ ಇದನ್ನು ಹಚ್ಚೋಕೆ ಹೋಗಬೇಡಿ. ಹಾಗೆ ಕೆಲವರು ತುಂಬ ತಂಪು ದೇಹ ಇರುತ್ತೆ, ಅವರು ಹಾಗೆ ಇದನ್ನು ಹಚ್ಚಿ ಒಂದು ಐದು ನಿಮಿಷ ಇಟ್ಕೊಳ್ಳಿ ಆ ಥರದ್ದಿದ್ದವರು. ಇಲ್ಲ ಏನೂ ಪ್ರಾಬ್ಲಮ್ ಇಲ್ಲ, ಹೆಲ್ತ್ ಏನು ಪ್ರಾಬ್ಲಮ್ ಇಲ್ಲ ಅನ್ನೋರು ಇದನ್ನು ನಾವು ಅರ್ಧ ಗಂಟೆಯಿಂದ ಒಂದು ತಾಸು ಬೇಕಾದರೂ ಇಟ್ಕೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಹಾಗೆ ಇದರಿಂದ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗತ್ತೆ ಅಂದರೆ ಹೌದು, ಖಂಡಿತ ಹೌದು. ನಿಮಗೆ ಏನು ಹೆಲ್ತ್ ಪ್ರಾಬ್ಲಮ್ ಇಲ್ಲ, ನಾರ್ಮಲ್ ಇದ್ದೀರಾ ಆದರೂ ಕೂಡ ಟೆಸ್ಟ್, ಕೆಲಸದ ಒತ್ತಡದಿಂದ, ಹಾಗೆ ಬೇಸಿಗೆಗಾಲದಲ್ಲಿ ತುಂಬ ಹೀಟ್ ಆಗೋದ್ರಿಂದ ಎಲ್ಲ ನಿಮಗೆ ಕೂದಲು ಉದುರುವ ಪ್ರಾಬ್ಲಮ್ ಇದ್ದರೆ ಇದು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್ ಬರುತ್ತೆ. ನಿಮಗೇನಾದರೂ ಹೆಲ್ತ್ ಇಶ್ಯೂ ಇದ್ದರೆ, ಎಕ್ಸಾಂಪಲ್ ಥೈರಾಯ್ಡ್ ಸಮಸ್ಯೆ, ಪಿ ಸಿ ಒ ಡಿ ಸಮಸ್ಯೆ, ಹಾಗೆ ಬಾಣಂತಿಯರಿಗೆ ಇವರಿಗೆಲ್ಲ ಕೂದಲುರೋ ಸಮಸ್ಯೆ ಇದ್ದರೆ ಅದು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್ ಬರಲ್ಲ. ಯಾಕಂದರೆ ನಿಮ್ಮ ಹೆಲ್ತ್ ಪ್ರಾಬ್ಲಮ್ ಇರುತ್ತೆ. ನೀವು ಮೊದಲು ನಿಮ್ಮ ಹೆಲ್ತ್ ಪ್ರಾಬ್ಲಮ್ನ ಸರಿ ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕೆ ತಕ್ಕಂಥ ಮೆಡಿಷನ್ ಎಲ್ಲ ಮಾಡಿ. ಸುಮ್ಮ ಸುಮ್ಮನೆ ಯಾರ್ಯಾರೋ ಯಾವುದೋ ಶಾಂಪೂ ಮತ್ತು ಆಯಿಲ್ ಹೇಳ್ತಾರೆ, ಅದನ್ನು ಹಚ್ಕೊಂಡ್ರೆ ನಮಗೆ ಕೂದಲು ಉದುರೋದು ಕಡಿಮೆ ಆಗತ್ತೆ ಅಂದ್ಕೊಂಡಿದ್ರೆ ಅದು ತಪ್ಪು. ಮೊದಲು ನೀವು ನಿಮ್ಮ ಹೆಲ್ತ್ ಪ್ರಾಬ್ಲಮ್ನ ಸರಿ ಮಾಡ್ಕೊಳ್ಬೇಕು. ಅದಾದ ನಂತರ ನಾವು ಹೇಳೋ ಹೋಮ್ ರೆಮಿಡಿನೇ ನೀವು ಯೂಸ್ ಮಾಡಿ. ಇದರಿಂದ ರಿಸಲ್ಟ್ ಬರಲಿಲ್ಲ ಅಂದ್ರೂ ಏನೂ ಸೈಡ್ ಎಫೆಕ್ಟ್ ಇರಲ್ಲ. ಬೇರೆ ಬೇರೆ ಆಯಿಲು ಶಾಂಪು ಎಲ್ಲ ಯೂಸ್ ಮಾಡೋದ್ರಿಂದ ನಿಮಗೆ ಇನ್ನೂ ಜಾಸ್ತಿ ಕೂದಲು ಉದುರೋದು, ಇನ್ನೂ ಏನೇನೋ ಸಮಸ್ಯೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಹೋಮ್ ರೆಮಿಡಿನ ಯೂಸ್ ಮಾಡಿ. ನಾ ಈಗ ಲಿಕ್ವಿಡ್ನ ತಲೆ ಸ್ಕ್ಯಾಲ್ಪಿಗೆ ಕೂದಲು ತುದಿ ತನಕನೂ ನೀಟಾಗಿ ಹಚ್ಚಿ ಇದನ್ನು ಒಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆ ತನಕನೂ ಇಟ್ಕೊಳ್ತೀನಿ. ಇನ್ನೂ ಜಾಸ್ತಿ ಬೇಕಾದರೂ ಇಟ್ಕೊಳ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ನನ್ನ ಕೆಲಸ ಎಲ್ಲ ಇದ್ದರೆ ಒಂದೆರಡು ತಾಸಾದರೂ ಆಗುತ್ತೆ. ಅದರ ನಂತರ ಸ್ನಾನ ಮಾಡ್ಕೊಳ್ತೀನಿ. ಸ್ನಾನನೂ ಕೂಡ ಹಾಗೆ ತುಂಬ ಬಿಸಿ ಬಿಸಿ ನೀರನ್ನು ಸ್ನಾನ ಮಾಡೋಕ್ಕೆ ಹೋಗಬೇಡಿ, ನಾರ್ಮಲ್ ಬಿಸಿ ನೀರಿಂದ ಸ್ನಾನ ಮಾಡಿ. ಬಾಣಂತಿಯರಿಗೂ ಕೂದಲು ಉದುರೋಕ್ಕೆ ಇದೇ ಒಂದು ಮೇನ್ ರೀಸನ್ ಆಗಿರುತ್ತೆ. ತುಂಬ ಬಿಸಿ ನೀರಿಂದ ಸ್ನಾನ ಮಾಡಿಸ್ತಾರೆ, ಹಾಗಾಗಿ ಜಾಸ್ತಿ ಕೂದಲು ಉದುರುವ ಚಾನ್ಸ್ ಇರುತ್ತೆ. ನಾನು ಮೀಡಿಯಮ್ ಬಿಸಿನೀರಲ್ಲಿ ತಲೆ ಸ್ನಾನ ಮಾಡ್ಕೊಂಡಿದ್ದೀನಿ. ಹಾಗೆ ಇವಾಗ ಒಂದು ಟವಲ್ ತಗೊಂಡು ನೀಟಾಗಿ ತಲೆ ಕೂದಲನ್ನೆಲ್ಲ ಒಣಗಿಸ್ಕೊಳ್ತೀನಿ. ಹಾಗೆ hair dry yu ಕೂಡ ನಾವು ಒಂದು ಟವಲ್ ತಗೊಂಡು ಕೂದಲನ್ನ ನೀಟಾಗಿ ಒರೆಸಿ ನ್ಯಾಚುರಲ್ ಬಿಸಿಲಿನಲ್ಲಿ ಕೂದಲನ್ನ ಒಣಗಿಸ್ಕೊಳ್ಳೋದು ತುಂಬ ಒಳ್ಳೆಯದು. ಕೆಲವೊಬ್ಬರು hair dry ಯೂಸ್ ಮಾಡ್ತಾರೆ, ಟೈಮ್ ಇರಲ್ಲ, ಕೂದಲು ಬೇಗ ಒಣಗಿಸ್ಕೊಳ್ಬೇಕು ಅಂತ. ನಾವು ಇಷ್ಟು ದಪ್ಪ ಕೂದಲಿದ್ರೂ ಕೂಡ ಇದೇ ರೀತಿಯಾಗಿ ಕೂದಲನ್ನ ಒಣಗಿಸ್ಕೊಳ್ಳೋದು. hair dry ಎಲ್ಲ ಯೂಸ್ ಮಾಡಲ್ಲ. ಎಲೆಕ್ಟ್ರಿಕಲ್ ಹೀಟಿಂದ ಕೂದಲು ಉದುರುವಂಥ ಚಾನ್ಸು ತುಂಬ ಇರುತ್ತೆ. ಈ ರೀತಿಯಾಗಿ ಕೂದಲನ್ನ ಒಣಗಿಸ್ಕೊಳ್ಳೋದು ತುಂಬ ಒಳ್ಳೆಯದು. ನಿಮಗೆ ನಾನು ಹೇಳೋ ಟಿಪ್ಸ್ಗಳು ಹಾಗೆ ಹೋಮ್ ರೆಮಿಡಿ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನನಗೆ ಇನ್ನೂ ಹೆಚ್ಚಿನ ವೀಡಿಯೋ ಮಾಡೋಕ್ಕೆ ಇನ್ಸ್ಪಿರೇಷನ್ ಆಗುತ್ತೆ. ಹಾಗೆ ಬೇರೆ ಯಾವ ಥರ ವೀಡಿಯೋಗಳನ್ನು ಮಾಡಬೇಕು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ, ಅದೇ ಥರ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೇನೆ. ಇವಾಗ ನನ್ನ ಕೂದಲು ಪೂರ್ತಿಯಾಗಿ ಒಣಗಿದ ನಂತರ ಯಾವ ರೀತಿಯಾಗಿ ಕಾಣಿಸುತ್ತಂತ ನಿಮಗೆ ತೋರಿಸ್ತೀನಿ ನೋಡಿ.
Wow!
ನೋಡಿದ್ರಲ್ವಾ ಎಷ್ಟು ಶೈನ್ ಆ್ಯಂಡ್ ಸಿಲ್ಕಿಯಾಗಿ ಕಾಣಿಸ್ತಿದೆ ಅಂತ. ನನಗಂತೂ ದಾಸವಾಳ ಎಲೆಯ ಈ ರಸನ ತಲೆ ಕೂದಲಿಗೆ ಹಚ್ಕೊಂಡು ವಾಶ್ ಮಾಡಿದಾಗ ಬಾಚ್ಕೊಳ್ಳೋಕೆ ತುಂಬ ಖುಷಿಯಾಗತ್ತೆ. ಸಿಲ್ಕಿ ಆ್ಯಂಡ್ ಸ್ಮೂತಾಗಿರುತ್ತೆ. ಬೇರೆ ಟೈಮಲ್ಲೆಲ್ಲ ಅಷ್ಟೊಂದು ಸಾಫ್ಟಾಗಿ ಕಾಣಿಸಲ್ಲ ನನ್ನ ಕೂದಲು. ನೀವು ಕೂಡ ಇದೇ ಥರ ದಾಸವಾಳ ಎಲೆಯ ರಸವನ್ನು ತೆಗೆದು ಒಂದು ಎರಡು ಸಾರಿನಾದರೂ ಹಚ್ಕೊಂಡು ನೋಡಿ. ಖಂಡಿತ ಒಂದೆರಡು ಸಾರಿ ಹಚ್ಕೊಳ್ತಿದ್ದಂಗೆ ನಿಮಗೆ ರಿಸಲ್ಟ್ ಗೊತ್ತಾಗತ್ತೆ. ನೀವೇ ತುಂಬ ಖುಷಿ ಪಡ್ತೀರ, ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ಅಂತ. ಓಕೆ ಸ್ನೇಹಿತರೆ, ನಿಮಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.